ಸ್ಪರ್ಧಾತ್ಮಕ ಯುಗದಲ್ಲಿ ಉನ್ನತ ಗುರಿ ಮತ್ತು ಕಠಿಣ ಪರಿಶ್ರಮದೊಂದಿಗೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ತೊಡಗುವ ಮೂಲಕ ಅತ್ಯುತ್ತಮ ಸ್ಥಾನಮಾನ ಪಡೆಯಲು ಸಾಧ್ಯವೆಂದು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ ಸಹಯೋಗದಲ್ಲಿ ಆಯೋಜಿಸಿದ ಸ್ಪರ್ಧಾತ್ಮಕ ಪರೀಕ್ಷೆ ಒಂದು ದಿನದ ಉಚಿತ ತರಬೇತಿ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಸ್ಪರ್ಧಾತ್ಮಕ ಯುಗದಲ್ಲಿ ನಿರುದ್ಯೋಗ ಯುವಕ ಯುವತಿಯರು ಮತ್ತು ವಿದ್ಯಾರ್ಥಿಗಳು ಜೀವನದಲ್ಲಿ ಉದ್ಯೋಗ ಮುಖ್ಯ ಘಟಕವಾಗಿದ್ದು, ಇಂತಹ ಸಂದರ್ಭದಲ್ಲಿ ಅನೇಕ ರೀತಿಯ ಸವಾಲುಗಳು ಎದುರಾಗುತ್ತವೆ. ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಎದುರಿಸುವ ಮೂಲಕ ಗುರಿ ಕಡೆ ಹೆಚ್ಚಿನ ಮಹತ್ವ ನೀಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವ ಅಷ್ಟು ಸುಲಭವಲ್ಲ. ವಿದ್ಯಾರ್ಥಿಗಳು ಬೌದ್ಧಿಕ ವಿಕಾಸದೊಂದಿಗೆ ಎಲ್ಲ ರೀತಿಯ ವಿಚಾರಗಳನ್ನು ಅರಿತುಕೊಳ್ಳಬೇಕು. ವಿದ್ಯಾರ್ಥಿಗಳಲ್ಲಿ ಆತ್ಮಬಲ ಮೂಡಿಸುವ ತಂತ್ರ ಇಂದಿನ ಶಿಕ್ಷಣ ಪದ್ಧತಿಯಲ್ಲಿಲ್ಲ. ಆತ್ಮವಿಶ್ವಾಸದ ಕೊರತೆ ಮತ್ತು ಸೋಲಿನ ಕುರಿತು ಆತಂಕ ವಿದ್ಯಾರ್ಥಿಗಳನ್ನು ಕಾಡುತ್ತಿರುತ್ತದೆ. ಇವೆರಡೂ ಅವರ ಶಿಕ್ಷಣದ ಮೇಲೆ ಪರಿಣಾಮ ಬೀರುತ್ತವೆ. ಉತ್ತಮ ಆಲೋಚನೆಗಳನ್ನು ಮೈಗೂಡಿಸಿಕೊಂಡು ಒಳ್ಳೆಯ ಗುರಿ ಇರಿಸಿ ಮುಂದೆ ಸಾಗಿದರೆ ಯಶಸ್ಸು ಕಾಣಬಹುದು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಜಿಲ್ಲೆ ನಿಜ, ಆದರೆ ನಮ್ಮ ದಾವಣಗೆರೆಗಿಂತ ಈ ಒಂದು ಈ ರೀತಿ ಫೆಸಿಲಿಟಿ ಇವತ್ತುವರೆಗೂ ದಾವಣಗೆರೆಯಲ್ಲಿ ಸೃಷ್ಟಿ ಆಗಿಲ್ಲ.
ಆಕಾಂಕ್ಷಿ ವಿದ್ಯಾರ್ಥಿಗಳು ತರಬೇತಿ ಪಡಿತಾ ಇದ್ದಾರೆ. ಇವರ ಸಾರಥ್ಯದಲ್ಲಿ ಪ್ರತಿ ವರ್ಷ ನೂರಾರು ಜನ ನಾಗರಿಕ ಸೇವಾಧಿಕಾರಿಗಳು ಹೊರಹೊಮ್ಮುತ್ತಿದ್ದಾರೆ. ಹಾಗೆ ಇವರು the economic times ನಲ್ಲಿ ಭಾರತ ದೇಶದಲ್ಲಿ ಸೂಪರ್ ಸ್ಟಾರ್ ಎಜುಕೇಟರ್ ಎಂಬ ಮನ್ನಣೆಗೆ ಪಾತ್ರರಾಗಿದ್ದರು ಜಿ.ಬಿ. ವಿನಯ್ ಕುಮಾರ್ ಸರ್. ನಿಮ್ಗೆ ಗೊತ್ತೈತಿ, ತಾಯಿ ಭಾರತ ಮಾತೆಯ ಸೇವೆಗೆ ಇಲ್ಲಿಯವರೆಗೆ ಸರಿ ಸುಮಾರು 1500ಕ್ಕಿಂತ ಹೆಚ್ಚು ಐಎಎಸ್, ಐಪಿಎಸ್ ಅಧಿಕಾರಿಗಳನ್ನ ನೀಡಿದ ಖ್ಯಾತಿ ಸನ್ಮಾನ್ಯ ಶ್ರೀಯುತ ಜಿ.ಬಿ. ವಿನಯ್ ಕುಮಾರ್ ಸರ್ ಅವರಿಗೆ. ಭಾರತ ಪ್ರತಿ ಜಿಲ್ಲೆಯಲ್ಲಿ ಇವರ ಶಿಷ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನ್ನಡಿಗರ ಹಾಗೂ ಭಾರತೀಯ ಮಾತೆಯ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಆಶೀರ್ವಾದದಿಂದ ನಮ್ಮ ರಾಯಚೂರಲ್ಲಿ ಕೂಡ ಮಕ್ಕಳು ಹುಟ್ಟಿ ಐಎಎಸ್ ಅಧಿಕಾರಿಗಳಾಗಲಿ, ವಿನಯ್ ಸರ್, ನಿತೀಶ್ ಸರ್, ಗಜಾನನ್ ಸರ್, ನಮ್ಮ ಎಲ್ಲ ಆಫೀಸರ್ ಒಂದು ಸ್ಫೂರ್ತಿಗೆ ಶರಣಾಗಲಿ ಅಂತ ಹೇಳಿ ನಮ್ಮ ಸನ್ಮಾನ
ಕ್ರಿಯೇಟ್ ಮಾಡಿದಂತ ಪುಣ್ಯಾತ್ಮರು ಅದು ಯಾರೇ ಇದ್ರು ಕೂಡ ಅವರಿಗೊಂದು ನಮಸ್ಕಾರ. ಯಾಕಂದ್ರೆ ಒಂದು ನಗರ ಜೀವಂತವಾಗಿರ್ಬೇಕಂತಂದ್ರೆ ಅಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟದಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟದಿರ್ಬೋದು. ಹಾಗೆ ನಾವು ಈ ನಗರವಾಸಿಗಳಾದಾಗ ತ್ರೀ ಸ್ಪೇಸಸ್ ಇರುತ್ತೆ. ಒಂದು ನಮ್ಮದೇ ಆದಂಥ ಮನೆ, ಪ್ರೈವೇಟ್ ಸ್ಪೇಸ್. ಎರಡನೇದು ಪಬ್ಲಿಕ್ ಸ್ಪೇಸ್ ಇರ್ತದೆ, ರಸ್ತೆಗಳು, ಹಾಸ್ಪಿಟಲ್ಗಳು ಅಂತ. ಥರ್ಡ್ ಸ್ಪೇಸ್ ಅಂತ ಬರುತ್ತೆ. ಆ ಥರ್ಡ್ ಸ್ಪೇಸ್ ಎಷ್ಟೊಂದು ನಗರಗಳಲ್ಲಿ ಆಬ್ಸೆಂಟ್ ಇರ್ತದೆ. ಥರ್ಡ್ ಸ್ಪೇಸ್ ಅಂತಂದ್ರೆ ನಾಗರಿಕರೆಲ್ಲ ಜೊತೆಯಾಗಿ ಬಂದ್ಬಿಟ್ಟು ಒಂದ್ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡುವಂಥದ್ದು, ಪಾರ್ಕ್ ಈ ರೀತಿಯಾದಂಥ ಒಂದು ರಂಗಮಂದಿರ ಇರ್ಬೋದು, ಅಥವಾ ಓಪನ್ ಥಿಯೇಟರ್ ಇರುತ್ತೆ ಕೆಲವೊಂದು ಕಡೆಗೆ. ಸೊ ಇಲ್ಲಿ ಇರೋದನ್ನ ನೋಡಿದಾಗ ಬಹಳ ಸಂತೋಷ ಆಯಿತು. ಸೊ ನಾನು ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದೆ. ನಿತೀಶ್ ಅವರು ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿ ಅವರು ಒಂದು ಕನ್ವೆನ್ಷನ್ ಸೆಂಟರ್ನ ನಾವು ರಾಯಚೂರಿಗೆ ತರಬೇಕು ಅಂತ ಕೂಡ ಹೇಳ್ತಾ ಇದ್ರು. ಸುಮಾರು ಒಂದು 25 ಕೋಟಿ ಖರ್ಚಲ್ಲಿ ಕನ್ವೆನ್ಷನ್ ಸೆಂಟರ್ ಅಂತ. ಸೊ ಕನ್ವೆನ್ಷನ್ ಸೆಂಟರ್ ಅಂತಂದ್ರೆ ಅಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತದೆ. ಹಾಗಾಗಿ ಇಲ್ಲಿಗೆ ಬರ್ತಿರಕ್ಕಂಥ ಜಿಲ್ಲಾಧಿಕಾರಿಗಳು ಇರ್ಬೋದು ಮತ್ತು ಈ ಅಧಿಕಾರಿಗಳಲ್ಲಿ ಒಂದು ಒಗ್ಗಟ್ಟನ್ನು ನೋಡಿದೆ, ಒಂದು ಹುಮ್ಮಸ್ಸನ್ನು ನೋಡಿದೆ. ಈ ರೀತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದು ಬಹಳ ಸಂತೋಷ. ನೀವೆಲ್ಲರೂ ಅದೃಷ್ಟರು ಅಂತಂದು ಹೇಳಿ ನನ್ನ.